ನಮಸ್ಕಾರ ವೀಕ್ಷಕರೇ, Karnataka ತ್ರೀ ಸಿಕ್ಸ್ಟಿಗೆ ಸ್ವಾಗತ. ನಾನು ನಿಮ್ಮ ನರಸಿಂಹಮೂರ್ತಿ. Tumkuru ಅಂದಾಕ್ಷಣ ನೆನಪಾಗೋದೇ ಕಲ್ಪತರು ನಾಡು, ಶೈಕ್ಷಣಿಕ ನಗರಿ. ಇವತ್ತು Tumkuru ಇನಲ್ಲಿರುವ Kaidala ಚೆನ್ನಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಾವಿದ್ದೇವೆ. ಈ Kaidala ಚೆನ್ನಕೇಶವರ ಸ್ವಾಮಿ ದೇವಾಲಯ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿರೋ ಈ ದೇವಾಲಯ ಸುಮಾರು ಕ್ರಿಸ್ತಶಕ ಸಾವಿರದ ನೂರ ಐವತ್ತರಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ Jakanachari ಯವರು ಎರಡು ದೇವಾಲಯಗಳನ್ನು ಕೆತ್ತನೆ ಮಾಡಲಾಗಿದೆ. Kaidala ಚೆನ್ನಕೇಶ್ವರ ಸ್ವಾಮಿ ದೇವಾಲಯ ಹಾಗೂ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಾಲಯ. ಅಮರಶಿಲ್ಪಿ Jakanachari ಯವರು ಜನಿಸಿದ ಭೂಮಿಯೇ ಈ Kaidala. ಈ ಗ್ರಾಮಕ್ಕೆ Kaidala ಅಂತ ಹೆಸರು ಬಂದಿದ್ದು ಹೇಗಪ್ಪ ಅಂದರೆ, ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಗೂಳಿಬಾಚಿ ದೇವನು ಈ ಗ್ರಾಮದಲ್ಲಿ ಕುಸ್ತಿ ಕಾಳಗ, ಹುಂಜ ಕಾಳಗ, ಆನೆ ಕಾಳಗ, ಬರೀ ಕ್ರೀಡೆಗಳನ್ನೇ ಆಡಿಸುತ್ತಿದ್ದರಿಂದ ಕ್ರೀಡಕಾಪುರ ಅಂತ ಹೆಸರನ್ನು ಇಟ್ಟರಂತೆ. ಸುಮಾರು ವರ್ಷಗಳ ಹಿಂದೆ Jakanachari ಯವರ ಪತ್ನಿ ಛಾಯಾದೇವಿ Jakanachari ಗೆ ಬೈತಾರೆ, ಬರೀ ನೀನು ದೇವ್ರನ್ನೇ ಕೆತ್ತನೆ ಮಾಡ್ತೀಯಾ ಅಂತ ಬೈದಾಗ ಕೋಪಗೊಂಡಂಥ Jakanachari ಮೈಸೂರಿನಲ್ಲಿರುವ ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾರೆ. ಮೈಸೂರಿನಲ್ಲಿ ಪದ್ಮನಾಭ ದೇವಸ್ಥಾನದಲ್ಲಿ ಯಾವುದಾದ್ರೂ ಒಂದು ಕೆಲಸ ಮಾಡ್ಕೊತ ಸೇರ್ಕೊಂತಾರೆ. ಅಲ್ಲಿದ್ದಂತಹ ಒಬ್ಬ ಸ್ವಾಮೀಜಿನ ಕೇಳ್ತಾರೆ, ಸ್ವಾಮಿ ನಾನು ಕುತ್ರಿ ಕೆಲಸ ಮಾಡ್ತೀನಿ, ನನಗೆ ಯಾವುದಾದ್ರೂ ಒಂದು ಕೆಲಸ ಕೊಡಿ ಅಂತ ಹೇಳಿದಾಗ, ಸರಿ ಹೋಗಪ್ಪ, ನೀನು ಯಾವುದಾದ್ರೂ ಒಂದು ಕೆಲಸ ಮಾಡು, ಅವರಂತೆ ನೀನು ಕೆಲಸ ಮಾಡು ಅಂತ ಅಲ್ಲಿದ್ದಂತಹ ಸ್ವಾಮೀಜಿ ಹೇಳ್ತಾರೆ. Jakanachari ಯವರು ಸುಮಾರು ಹದಿನಾರು ವರ್ಷಗಳ ಕಾಲ ಸೋಮನಾಥಪುರದ ದೇವಾಲಯದಲ್ಲಿ ನಿರತರಾಗಿರುತ್ತಾರೆ. Jakanachari ಯವರ ಹೆಂಡತಿಗೆ ಒಂದು ಗಂಡು ಮಗು ಆಗಿರುತ್ತೆ, ಅವನ ಹೆಸರೇ ಡಂಕಣಾಚಾರಿ. ಡಂಕಣಾಚಾರಿ ಏನು ಮಾಡ್ತಾನೆ, ರೋಡಲ್ಲಿದ್ದಂತಹ ಕಲ್ಲುಗಳನ್ನು ಬಳಸ್ಕೊಂಡು ಏನಾದರೂ ಒಂದು ಕೆತ್ತನೆ ಮಾಡ್ಕೊತ ಕೂತಿರ್ತಾನೆ. ಅಲ್ಲಿದ್ದಂಥ ಜನಗಳು ನಿನಗೆ ಅಪ್ಪ ಇಲ್ಲ, ಹಂಗೆ ಹಿಂಗೆ ಅಂತ ಬೈತಾರೆ. ಅದು ಅಲ್ಲಿಂದ ಕೋಪಗೊಂಡಂಥ ಡಂಕಣಾಚಾರಿ ತನ್ನ ತಾಯಿ ಹತ್ರ ಬರ್ತಾನೆ. ತಾಯಿನ ನನಗೆ ಅಪ್ಪ ಇಲ್ಲ, ಹಿಂಗೆ ಹಿಂಗೆ ಅಂತ ಬೈತಿರ್ತಾರೆ ಅಂತ ಹೇಳೋದು ನೋಡಿ, ಸೊ ತಾಯಿ ಹಿಂದೆ ನಡೆದಿರೋ ಎಲ್ಲ ಘಟನೆಗಳನ್ನು ತನ್ನ ಮಗನಿಗೆ ಹೇಳ್ತಾಳೆ. ಸರಿ ಅಮ್ಮ, ನನಗೆ ಆಶೀರ್ವಾದ ಮಾಡು, ನನ್ನ ತಂದೆಯನ್ನು ಹುಡಿಕೊಂಡು ಬರ್ತೀನಿ ಅಂತ ತಾಯಿ ಆಶೀರ್ವಾದ ಕ ತೆಗೆದುಕೊಂಡು ಡಂಕಣಾಚಾರಿ ಮನೆಯಿಂದ ಹೊರಡ್ತಾನೆ. ವಿಷ್ಣು ಮಹಾರಾಜ ಸೋಮನಾಥಪುರಕ್ಕೆ ಬರ್ತಾನೆ. ಅಲ್ಲಿದ್ದಂತಹ ದೇವಾಲಯ ನೋಡಿ ಆಶ್ಚರ್ಯಗೊಳ್ತಾನೆ. ನಮ್ಮೂರಲ್ಲೂ ಇಂಥದ್ದೊಂದು ದೇವಾಲಯ ಇಲ್ವಲ್ಲ ಅಂತ ಯೋಚನೆ ಮಾಡಿ ಅಲ್ಲಿದ್ದಂತಹ ಕೆಲಸಗಾರನ ಒಬ್ಬರನ್ನ ಕೇಳ್ತಾರೆ, ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾದರೂ ಯಾರು ಅಂತ.
ಅಲ್ಲಿದ್ದಂತಹ ವ್ಯಕ್ತಿ ಹೇಳ್ತಾರೆ, ನೋಡಪ್ಪ, ಹೀಗೆ ಒಬ್ಬರು ಬಂದಿದ್ದರು, ಅವರೇ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದು ಅಂತ ಹೇಳ್ತಾರೆ. ಆ ಜಕಣಾಚಾರ್ಯನ ರಾಜ Jakanachari ಹತ್ರ ಹೋಗ್ತಾನೆ. ನೋಡಪ್ಪ, ಇಲ್ಲೇ ಪಕ್ಕದ ಊರಲ್ಲಿ ಒಂದು ದೇವಾಲಯವನ್ನು ನಿರ್ಮಾಣ ಬೇ ಮಾಡಬೇಕು, ನೀನು ಬಂದು ನಿರ್ಮಾಣ ಮಾಡ್ತೀಯಾ ಅಂತ ಕೇಳ್ತಾನೆ. ಅಲ್ಲಿಂದ ಜಕಣಾಚಾರಿಯವರು ಬೇಲೂರಿಗೆ ಬರ್ತಾರೆ. ಬೇಲೂರಿನಲ್ಲಿ ಒಂದು ಸುಂದರವಾದ ದೇವಾಲಯವನ್ನು ನಿರ್ಮಾಣ ಮಾಡ್ತಾರೆ. ಅದೇ ಈಗಿರುವ ಬೇಲೂರಿನ ಚೆನ್ನಕೇಶ್ವರ ಸ್ವಾಮಿ ದೇವಾಲಯ. ವಿಷ್ಣು ಮಹಾರಾಜ ದೇವಸ್ಥಾನವನ್ನು ನೋಡಿ ಆಶ್ಚರ್ಯಗೊಳಗಾಗ್ತಾನೆ. ದೇವಸ್ಥಾನವನ್ನೇ ಈ ರೀತಿ ನಿರ್ಮಾಣ ಮಾಡಿದನಲ್ಲ, ಇನ್ನು ಮೂರ್ತಿ ಯಾವ ರೀತಿ ನಿರ್ಮಾಣ ಮಾಡ್ಬೋದು ಎಂದು ಊಹಿಸ್ಕೊಳ್ತಾನೆ. ತದನಂತರ ಜಕಣಾಚಾರಿಯವರಿಗೆ ಮೂರ್ತಿ ಕೆತ್ತನೆ ಮಾಡು ಅಂತ ಹೇಳ್ತಾರೆ. ಇತ್ತ ಮನೆ ಬಿಟ್ಟು ಹೋಗಿರ್ತಾನಲ್ಲ ಡಂಕಣಾಚಾರಿ ಏನು ಮಾಡ್ತಾನೆ, ಸೋಮನಾಥ್ಪುರಕ್ಕೆ ಹೋಗಿರ್ತಾನೆ. ಸೋಮನಾಥ್ಪುರಕ್ಕೆ ಹೋಗಿದ್ದಾಗ ಅಲ್ಲಿದ್ದಂತಹ ವ್ಯಕ್ತಿಗಳನ್ನು ಕೇಳ್ತಾನೆ, ನೋಡ್ ನೋಡಪ್ಪ, ಇಲ್ಲೇ ಬೇಲೂರು ಪಕ್ಕದಲ್ಲಿ ಬೇಲೂರಿನಲ್ಲಿ ಒಂದು ಸುಂದರವಾದ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ, ಅಲ್ಲಿ ಹೋಗು ಅಂತ ಹೇಳ್ತಾನೆ. ಅಲ್ಲಿಂದ ಡಂಕಣಾಚಾರಿ ಬೇಲೂರಿಗೆ ಬರ್ತಾನೆ. ಆ ಬೇಲೂರಿನಲ್ಲಿರುವ ದೇವಸ್ಥಾನ ನೋಡಿ ಆಶ್ಚರ್ಯ ಆಗ್ತಾನೆ. ವಿಷ್ಣು ಮಹಾರಾಜರ ಹತ್ರ ಅಪ್ಪಣೆ ತಗೊಂಡ ಡಂಕಣಾಚಾರಿ ಸೀದಾ ದೇವಸ್ಥಾನದ ಮೂರ್ತಿಯನ್ನು ನೋಡೋಕ್ಕೆ ಬರ್ತಾನೆ. ದೇವಸ್ಥಾನದ ಮೂರ್ತಿಯನ್ನು ನೋಡಿ ಇಲ್ಲಿ ಏನೋ ಭಿನ್ನ ಆಗಿದೆ, ಮೂರ್ತಿ ಭಿನ್ನ ಆಗಿದೆ ಅಂತ ಡಂಕಣಾಚಾರಿ ಹೇಳ್ತಾನೆ. ಆ ಮೂರ್ತಿಯನ್ನು ನೋಡಿದ ಡಂಕಣಾಚಾರಿ ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರೆ ಮೊದಲು ಈ ಮೂರ್ತಿ ಪೂಜೆ ಮಾಡುವವರು ಸಾವನ್ನಪ್ಪುತ್ತಾರೆ, ನಂತರ ರಾಜರು ಸಾವನ್ನಪ್ಪುತ್ತಾರೆ, ನಂತರ ಅದನ್ನು ಕೆತ್ತನೆ ಮಾಡಿದವರು ಸಾವನ್ನಪ್ಪುತ್ತಾರೆ ಎಂದು ಡಂಕಣಾಚಾರಿ ಹೇಳುತ್ತಾನೆ. ಹಾಗಾಗಿ ವಿಷ್ಣು ಮಹಾರಾಜ ಜಕಣಾಚಾರ್ಯವನ್ನು ಕರೆಸ್ತಾನೆ. ನೋಡಪ್ಪ, ನೀನು ಮಾಡೋರ ಮೂರ್ತಿಯಲ್ಲಿ ಭಿನ್ನ ಆಗಿದೆ ಅಂತ ಯುವ ಈ ಯುವಕ ಹೇಳ್ತಿದ್ದಾನೆ ಅಂತ ಹೇಳ್ತಾರೆ. ಜಕಣಾಚಾರಿಯವರ ಮಗ ಡಂಕಣಾಚಾರಿ ಮೂರ್ತಿ ಭಿನ್ನ ಆಗಿದೆ ಎಂದು ತೋರಿಸಲು ಊರಿನ ಗ್ರಾಮಸ್ಥರನ್ನು ದೇವಾಲಯದ ಬಳಿ ಸೇರಿಸುತ್ತಾನೆ. ತದನಂತರ ದೇವಾಲಯದ ಮೂರ್ತಿಗೆ ಶ್ರೀಗಂಧವನ್ನು ಹಚ್ಚಿ ದೇವಾಲಯದಿಂದ ಎಲ್ಲರೂ ಹೊರಗೆ ಬರುತ್ತಾರೆ. ಸ್ವಲ್ಪ ಸಮಯದ ನಂತರ ದೇವಾಲಯದ ಬಾಗಿಲನ್ನು ತೆರೆದಾಗ ಶ್ರೀಗಂಧ ಲೇಪನ ಮಾಡಿರುವುದು ಒಣಗಿರುತ್ತದೆ, ಹೊಟ್ಟೆಯ ಭಾಗದಲ್ಲಿ ಮಾತ್ರ ಹಸಿಯಾಗಿರುತ್ತದೆ. ಜಕಣಾಚಾರಿಯ ಮಗ ಡಂಕಣಾಚಾರಿ ಸುತ್ತಿಗೆಯಿಂದ ಹೊಟ್ಟೆ ಭಾಗಕ್ಕೆ ಒಡೆಯುತ್ತಾನೆ. ಹೊಟ್ಟೆ ಭಾಗಕ್ಕೆ ಒಡೆದ ನಂತರ ಕಪ್ಪು ಮರಳು ನೀರು ಹೊರಗೆ ಬರುತ್ತದೆ. ಈ ಸವಾಲಿನಲ್ಲಿ ಸೋತಂತಹ ಜಕಣಾಚಾರಿಯವರು ತಮ್ಮ ಬಲಗೈಯನ್ನು ಕತ್ತರಿಸ್ಕೊಂತಾರೆ. ತದನಂತರ ಜಕಣಾಚಾರಿಯವರಿಗೆ ಒಂದು ಕನಸು ಬೀಳುತ್ತದೆ. ನಿನ್ನ ಹುಟ್ಟೂರಿಗೆ ಹೋಗಿ ನನ್ನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡು, ನಿನ್ನ ಹೋಗಿರುವ ಬಲಗೈ ಮತ್ತೆ ವಾಪಸ್ ಬರುತ್ತೆ ಎಂದು ಕನಸು ಬೀಳುತ್ತದೆ. ಅಲ್ಲಿಂದ ನೇರವಾಗಿ ಬಂದಂತಹ ಜಕಣಾಚಾರಿಯವರು ಚೆನ್ನಕೇಶ್ವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಪ್ರತಿಷ್ಠಾಪಿಸಿದ ನಂತರ ಬಲಗೈ ಬಂತಂತೆ. ಕೈ ಬಂದ ಕಾರಣಕ್ಕಾಗಿ ಈ ಗ್ರಾಮಕ್ಕೆ Kaidala ಎಂದು ಹೆಸರಿಟ್ಟರಂತೆ. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಇವತ್ತಿನ ವಿಶೇಷ. ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಕ್ಯಾಮ್ರಾಮ್ಯಾನ್ ಶರಣಬಸವ ಜೊತೆ ನರಸಿಂಹಮೂರ್ತಿ, Karnataka three sixty, Kaidala.